ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕೋಲಾರ ಬ್ರೇಕ್. ಕೋಲಾರ ನೂತನ ವಿಧಾನ ಪರಿಷತ್ ಸದಸ್ಯ DT ಶ್ರೀನಿವಾಸ್ ರವರಿಗೆ ಅಭಿನಂದನಾ ಸಮಾರಂಭ ಮಾಲೂರು ತಾಲೂಕು ಶಿಕ್ಷಕರು ಹಾಗೂ ಸಂಘ ಸಂಸ್ಥೆಗಳ ವತಿಯಿಂದ ಆಯೋಜಿಸಿರುವ ಕಾರ್ಯಕ್ರಮ ಮಾಲೂರು ಪಟ್ಟಣದ ಶ್ರೀರಂಗಂ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಆಯೋಜನೆ. ಇದೇ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರ ವತಿಯಿಂದ ವಿಧಾನ ಪರಿಷತ್ ಸದಸ್ಯರಿಗೆ ಶಿಕ್ಷಕರ ಕುಂದುಕೊರತೆಗಳ ಬಗ್ಗೆ ಗಮನ ಹರಿಸಲು ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ನಂಜೇಗೌಡ, ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಭಾಗಿಯಾಗಿದ್ದರು. ವರದಿಗಾರರು ಶಿವಕುಮಾರ್, ಎಂಜಿ ನ್ಯೂಸ್ ಕೋಲಾರ.
ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರದೇ ಸರ್ಕಾರಗಳನ್ನ ನಾನು ಮಾಡಿ ವಿವಿಧ ಶಾಲೆಗಳಿಗೆ ಭೇಟಿಯನ್ನು ನೀಡಿ ಶಿಕ್ಷಕರಲ್ಲಿ ಮನವಿಯನ್ನು ಮಾಡಿ ತಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ DT ಶ್ರೀನಿವಾಸ್ ಅವರನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಅವರ ಪಾತ್ರ ಬಹುದೊಡ್ಡದಾಗಿದೆ. ಮತ್ತೆ ಆ ಎಲೆಕ್ಷನ್ ದಿವಸ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ.
ಸಂಸ್ಥೆಗಳ ಜೊತೆಯಲ್ಲಿ ಸಭೆ ಮಾಡಿದ್ರೆ ಅಷ್ಟು ಸುಲಭವಾಗಿ ಬಿಟ್ಟು ಬರ್ಲಿಕ್ಕೆ ಆಗಲ್ಲ. ಇವತ್ತು ವೇದಿಕೆಯಲ್ಲಿ ನನ್ನ ಗೆಲುವಿನ ರೂವಾರಿಗಳು ಮೇಲೆ ಕೂತಿದ್ದಾರೆ. ಅವರು ಈ ಭಾಗದ ಜನಪ್ರಿಯ ಶಾಸಕರು, ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳೇ ಮತ್ತು ಗೌರವಾನ್ವಿತ ಪದ ಪದಾಧಿಕಾರಿಗಳೇ, ಇವತ್ತು ನನ್ನ ಗೆಲುವಿನ ಪಾತ್ರಧಾರಿಗಳಾದಂಥ ಈ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು ಅಂತೇಳಿ ನಿಶ್ಚಯ ಮಾಡಿ ಆ ಬದಲಾವಣೆಗೆ ನನ್ನನ್ನು ಆಯ್ಕೆ ಮಾಡಿಕೊಟ್ಟಂಥ ನನ್ನ ಎಲ್ಲ ಗೌರವಾನ್ವಿತ ನೆಚ್ಚಿನ ಶಿಕ್ಷಕ ವೃಂದದವರು, ಅದರ ಜೊತೆಯಲ್ಲೇ ಇವತ್ತು ಈ ಕ್ಷೇತ್ರದಲ್ಲಿ ಮೊದಲನೇ ಬಾರಿ ಕಾಂಗ್ರೆಸ್ ನಾವು ಕೆಲಸ ಮಾಡ್ತೀವಿ ಅಂತೇಳಿ ತೋರಿಸ್ಕೊಟ್ಟು ಗೆಲುವಿನ ರೂಪ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳೇ, ಮಹಿಳಾ ಅಧ್ಯಕ್ಷರುಗಳೇ, ಯುವ ಅಧ್ಯಕ್ಷರುಗಳೇ, ಎಲ್ಲ ಘಟಕಗಳ ಮುಂಚೂಣಿ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳೇ, ಚುನಾಯಿತ ಪ್ರತಿನಿಧಿಗಳಾದಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ನಗರಸಭೆ ಸದಸ್ಯರುಗಳೇ, ಮಾಜಿ ಗ್ರಾಮ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಸದಸ್ಯರುಗಳೇ, ಯಾಕೆ ಅಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಹಿಂದೆ ಒಂದು ಕಾಲ ಇತ್ತು, ಏನಂದ್ರೆ ಒಂದು ಇನ್ಲ್ಯಾಂಡ್ ಲೆಟರ್ ಕಳಿಸೋರು. ಅಭ್ಯರ್ಥಿಗಳು ನಾಲ್ಕಿದ್ರೆ ನಾಲ್ಕು ಜನನ ಅವ್ರ ಬಯೋಡೇಟಾ ಹಾಕಿ ಎಲ್ಲ ಯಾರು ಮತದಾರರು ಇರ್ತಾರೆ ಅವ್ರದ್ದು ಅಡ್ರೆಸ್ ತಗೊಂಡು ಅಡ್ರೆಸ್ಗೆ ಕಳಿಸ್ಕೊಡೋರು. ನೀವುಗಳು ನಾಲ್ಕು ಜನ ಇಟ್ಕೊಂಡು ನೋಡ್ತಿದ್ರಿ ಯಾರು ಯೋಗ್ಯನೋ ನಮ್ ಕೆಲಸ ಮಾಡಕ್ಕೆ ಅಂತ, ಹೌದಲ್ಲ? ಆ ಒಂದು ಇತಿಹಾಸ ಇತ್ತು ಈ ಕ್ಷೇತ್ರದಲ್ಲಿ ಆಯ್ಕೆ. ಯಾಕಂದ್ರೆ ನೀವೆಲ್ಲ ಕಳಿಸ್ಕೊಡ್ತಾ ಇದ್ದಿದ್ದು ಮೇಲ್ಮನೆ. ಮೇಲ್ಮನೆಯಲ್ಲಿ ಏನಪ್ಪ ಕೆಲಸ ಅಂತ ಹೇಳಿದ್ರೆ, ನಮ್ಮ ಶಾಸಕರು ಕೆಳಮನೆಯಲ್ಲಿ ಜನರಿಗೆ ಏನು ಬೇಕು ಬೇಡಗಳ ನಿಟ್ಟಿನಲ್ಲಿ ಒಂದು ಶಾಸನವನ್ನ ಮಾಡಿದ್ರೆ ಅಂತಿಮ ರೂಪ ಕೊಟ್ಟು ಅದನ್ನ ಕಾಯ್ದೆಯಾಗಿ ಮಾಡುವಂತ ಹೊಣೆಗಾರಿಕೆಯನ್ನ ಮೇಲ್ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೆ ಕೊಡ್ತಿದ್ರು. ಆದ್ರೆ ಕಾಲ ಬದಲಾದಂಗೆಲ್ಲ ಮೇಲ್ಮನೆ ಗೌರವ ಕಡಿಮೆ ಆಗ್ತಾ ಹೋಯ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ನಾನು ಭಾವಿಸ್ತೇನೆ. ಅದರಲ್ಲಿ ನಮ್ಮೆಲ್ಲರ ಪಾತ್ರನೂ ಇದೆ. ನಾವು ತಗೊಳ್ಳುವಂಥ ನಿರ್ಧಾರಗಳಲ್ಲಿ ಆಗಿಂದಾಗೆ ಬದಲಾವಣೆಗಳನ್ನು ನಾವು ಮಾಡಿಕೊಂಡು ಒಂದು ಗ್ರಾಮ ಪಂಚಾಯತಿ ಚುನಾವಣೆ, ಒಂದು ಎಂ ಎಲ್ ಎ ಚುನಾವಣೆ, ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ, ಆ ಮಟ್ಟಕ್ಕೆ ಇವತ್ತು ನಮ್ಮ ಮೇಲ್ಮನೆಯಲ್ಲಿ ಚುನಾವಣೆ ಆಗುವಂಥ ಸಂದರ್ಭಗಳು ಈಗಾಗಿದೆ. ಇದರಲ್ಲಿ ಏಳು ಏಳು ಸ್ಥಾನಗಳು ಪದವೀಧರ ಕ್ಷೇತ್ರ, ಏಳು ಸ್ಥಾನಗಳು ಶಿಕ್ಷಕರ ಕ್ಷೇತ್ರ, ಹನ್ನೊಂದು ಸ್ಥಾನಗಳು ನೇರಕ್ಕೆ ಆಯ್ಕೆ ಆಗುವಂಥದ್ದು, ಇಪ್ಪತ್ತೈದು ಸ್ಥಾನಗಳು ವಿಧಾನಸಭೆಯಿಂದ ಆಯ್ಕೆ ಆಗುವಂಥದ್ದು, ಇಪ್ಪತ್ತೈದು ಸ್ಥಾನಗಳು ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆ ಆಗುವಂಥದ್ದು, ಒಟ್ಟು ಎಪ್ಪತ್ತೈದು ಸ್ಥಾನಗಳು ಮೇಲ್ಮನೆಯಲ್ಲಿ ಇರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಎಪ್ಪತ್ತೈದು ಸ್ಥಾನಗಳ ಪೈಕಿ ಅತಿ ಹೆಚ್ಚಿನ ಸಮಸ್ಯೆ.
ಅಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಂ ಎಲ್ ಸಿ ಶ್ರೀನಿವಾಸಣ್ಣವರನ್ನು ಗೆಲ್ಲಿಸಿದಾದ ಮೇಲೆ ಮೊಟ್ಟ ಮೊದಲಿಗೆ ಅವರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನ್ನ ಕೂಡ ಕರೆಸಿದ್ರಿ. ನಾನು ಭಾಗವಹಿಸೋ ಜೊತೆಗೆ ವೇದಿಕೆಯಲ್ಲಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ನಾನು ಮೂರು ಗಂಟೆಗೆ ನನ್ನ ಮಿಲ್ಕಿ ನನ್ನ ಬೋರ್ಡ್ ಮೀಟಿಂಗ್ ಇದೆ, ಇನ್ನು ಬೇಗನೆ ಹೋಗಬೇಕಾಗ್ತದೆ. ಅದರಿಂದ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರುಗಳೇ, ವಿಶೇಷವಾಗಿ ನಾನು ಒಂದು ಮಾತು ಹೇಳೋದೇನೆಂದರೆ, ನನಗೆ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯನ್ನು ಮಾಡಬೇಕು, ಅದೇನೇ ಆಗಲಿ ಈ ಸಾರಿ ಗೆಲ್ಸ್ಕೊಳ್ಳೇಬೇಕು ನಾವು ಶ್ರೀನಿವಾಸ ಶ್ರೀನಿವಾಸಣ್ಣವ್ರನ್ನ ಅಂತೇಳಿ ತೀರ್ಮಾನ ತಗೊಂಡೆ. ಅದಕ್ಕೆ ಸಹಕಾರ ಕೊಟ್ಟಂಥದ್ದು ಅದು ನಾನು ಮರೆಯೋಕ್ಕೆ ಆಗಲ್ಲ. ನಮ್ಮ ಶಿಕ್ಷಕರಾಗಿರ್ಬೋದು, ಮತ್ತು ನಮ್ಮ ಪಕ್ಷದ ಮುಖಂಡರುಗಳಾಗಿರ್ಬೋದು, ವಿಶೇಷವಾಗಿ ನಮ್ಮ ಗೋವಿಂದಣ್ಣು ಕೂಡ ನಮಗೆ ಎಲ್ಲರಿಗೂ ಕೂಡ ಸೇರಿ ಸಹಕಾರ ಕೊಟ್ಟಿದ್ದು. ಇವತ್ತು ಅತಿ ಹೆಚ್ಚಿಗೆ ಐದು ಜಿಲ್ಲೆಯಲ್ಲಿ ಈ ಮಾಲೂರಲ್ಲಿ ಅತಿ ಹೆಚ್ಚಿಗೆ ಪೋಲಿಂಗ್ ಆಗಿದೆ ಅಂದರೆ ಅದಕ್ಕೆ ಎಲ್ಲಕ್ಕೂ ಕಾರಣ ನೀವೇ ಅಂತೇಳಿ ನಾನು ನಿಮಗೆ ಅಭಿನಂದನೆಗಳು ಕೂಡ ಸಲ್ಲಿಸಬೇಕಾಗ್ತದೆ. ಪರ್ಸೆಂಟೇಜು ತೊಂಬತ್ತೆಂಟು point two nine percent, twenty nine percent ಏನ ಏನಿಲ್ಲಿ ಪೋಲಿಂಗ್ ಆಗಿದೆ. ಆ ಪೋಲಿಂಗ್ ಆಗಿರೋದು ಅತಿ ಹೆಚ್ಚಿಗೆ ನಮ್ಮ ಅಭ್ಯರ್ಥಿ ಸೀನಣ್ಣವರಿಗೆ ನಮ್ಮ ಕ್ಷೇತ್ರದಿಂದ ಕೊಟ್ಟಿದ್ದೀವಿ ಅಂತೇಳಿ ನಾವು ಹೆಮ್ಮೆಯಿಂದ ಕೂಡ ಹೇಳಬಹುದು. ನಾನು ಎಷ್ಟು ನಮ್ಮ ತಾಲೂಕಲ್ಲಿ ವೋಟರ್ಸ್ ಇದ್ದಾರೆ ಅಂತ ಕೇಳಿದಾಗ ಸುಮಾರು ಐನೂರ ಇಪ್ಪತ್ತೇಳು ಜನ ವೋಟರ್ಸ್ ಇದ್ದರು. ಅದರಲ್ಲಿ ಐನೂರ ಹದಿನೆಂಟು ವೋಟ್ ಹಾಕ್ಸ್ಕೊಂಡಿದ್ದೀವಿ ನಾವು, ಅಲ್ಲ ವೆಂಕಟರಮಣ ಸರ್?
ಐನೂರ ಇಪ್ಪತ್ತೇಳರಲ್ಲಿ ಐನೂರ ಹದಿನೆಂಟು ಜನ ಪೋಲಿಂಗ್ ಆಗಿದೆ ಇಲ್ಲಿ ಮಾಲೂರು ಕ್ಷೇತ್ರದಲ್ಲಿ. ಅದೇ ತೊಂಬತ್ತೆಂಟು ಪಾಯಿಂಟ್ ಟೂ ನೈನ್ ಪರ್ಸೆಂಟ್. ಅದ್ರ ಜೊತೆಗೆ ಶಾಲೆಗಳು ಕೂಡ ನಾನು ವೋಟರ್ಸ್ ಮಾತಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಾಗ ಪ್ರತಿಯೊಂದು ಶಾಲೆಗೆ ನಾನೇ ಹೋದೆ. ಖಾಸಗಿ ಶಾಲೆಗಳು ನಲವತ್ತು, ಸರ್ಕಾರಿ ಶಾಲೆಗಳು ಇಪ್ಪತ್ತು, ಅನುದಾನಿತ ಶಾಲೆಗಳು ಐದು. ಅದ್ರ ಜೊತೆಗೆ I T I college ನಾಲು ನಾಲ್ಕು, ಡಿಗ್ರಿ ಕಾಲೇಜ್ ಒಂದು, ಪಿ ಯು ಕಾಲೇಜ್ ಹನ್ನೆರಡು, ಒಟ್ಟು ಎಂಬತ್ತೆರಡು ಶಾಲೆಗಳನ್ನು ನೇರವಾಗಿ ನಾನೇ ವಿಸಿಟ್ ಕೊಟ್ಟೆ. ಒಂದೇ ಒಂದು ನೆನಪು ಬರೋದು ನನಗೇನೆಂದರೆ, ದಿನ್ನಳ್ಳಿ ಶಾಲೆಯಲ್ಲಿ ಒಂದೇ ಒಂದು ಓಟಿತ್ತು. ಆ ಒಂದು ಓಟಿಗೆ ನಾವು ಕರೆಸಿ ಮಾತಾಡ್ಕೊಂತೀವಿ, ನೀನು ಹೋಗೋದು ಬೇಡಣ್ಣ ಅಂತ ನನಗೆ ನಮ್ಮ ಮುಖಂಡರುಗಳೆಲ್ಲ ನನಗೆ ಜೊತೆಲಿದ್ದವ್ರು ನಾನು ಕೇಳಿದ್ರು. ನಾನಿಲ್ಲ, ಆ ಒಂದು ಓಟಿಗೂ ಕೂಡ ನಾನು ದಿನ್ನಳ್ಳಿ ಶಾಲೆಗೆ ಹೋಗಲೇಬೇಕು ಅಂತೇಳಿ ದಿನ್ನಳ್ಳಿ ಶಾಲೆಗೆ ಹೋದೆ. ನಾನು ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದು ನಾವು ಮತ್ತು ನಮ್ಮ ತಂಡ. ಇವತ್ತು ನಮ್ಮ ಗೌರವ ಉಳಿದಿದೆ. ಅದ್ರ ಜೊತೆಗೆ ಶ್ರೀನಿವಾಸ್ ಅವರ ಇತಿಹಾಸ ಕೂಡ ಇದೆ. ನಾನು ಪ್ರತಿಯೊಬ್ಬ ವೋಟರ್ಸ್ ಹತ್ರ ಹೋಗಿ ಇದನ್ನೇ ಹೇಳ್ತಾ ಇದ್ದೆ. ನಾನು ಎ ಕೃಷ್ಣಪ್ಪನವ್ರು ನೆನಪು ಮಾಡ್ಕೊತಾ ಇದ್ದೆ. ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಎಸ್ ಎಂ ಕೃಷ್ಣವರು ಮುಖ್ಯಮಂತ್ರಿಗಳು, ಎ ಕೃಷ್ಣಪ್ಪನವರು ಮಂತ್ರಿಗಳಾಗಿದ್ದರು. ನಾನು ತುಂಬ ಅವರಿಗೆ ಸಂಪರ್ಕದಲ್ಲಿದ್ದೆ, ಅವ್ರ ಹತ್ರ ಹೋಗ್ತಾ ಇದ್ದೆ. ಆ ಕುಟುಂಬ ಇತಿಹಾಸ ಇರೋಂಥವರು ನಮ್ಮ ಸೀನಣ್ಣವರು. ಆ ಜೊತೆಗೆ ಅವ್ರ ಶ್ರೀಮತಿಯವರು ಕೂಡ ಹೋದ ಅವಧಿಯಲ್ಲಿ ನನ್ನ ಜೊತೆಲಿ ಶಾಸಕರಾಗಿ ಕೂಡ ಇದ್ದಂಥವರು. ಆದರೆ ಒಂದು ಸಾರಿ ನಾವು ಕಷ್ಟಪಟ್ಟು ಗೆಲ್ಲಿಸ್ಕೊಂಡಿದ್ದೀವಿ. ಐದು ಜಿಲ್ಲೆ ಸೇರ್ತದೆ, ಐದು ಜಿಲ್ಲೆ ಅಲ್ವಾ, ಐದು ಜಿಲ್ಲೆ. ನಾನಿವತ್ತು ಈ ಸಭೆಯಲ್ಲಿ ಒಂದು ಮಾತು ಹೇಳಿರ್ತೀನಿ.